ವಾಟ್ ಎ ರಿವ್ಯೂವ್ ಜಿತೇಶ್! ಆರ್ಸಿಬಿ ಸೋಲುವ ಪಂದ್ಯ ಗೆದ್ದಿದ್ದು ಇಲ್ಲೇನೆ. ಹತ್ತೊಂಬತ್ತನೇ ಓವರ್ನಲ್ಲಿ ದೊಡ್ಡ ಚಮತ್ಕಾರ ನಡೆಯುತ್ತೆ. ಹೇಜಲ್ವುಡ್ ಎರಡು ವಿಕೆಟ್ ತಗೊತಾರೆ. ಬೇಕಾಗಿದ್ದಿದ್ದು ಹನ್ನೆರಡು ಬಾಲ್ಗೆ ಹದಿನೆಂಟು. ಈಸಿಯಾಗಿ ಹೊಡಿಬೋದಾಗಿತ್ತು ರಾಜಸ್ಥಾನ್ ರಾಯಲ್ಸ್ ತಂಡ. ಆದರೆ ಸೋತಿದ್ದು ಹೆಂಗೆ ಗೊತ್ತಾ? ಹೇಜಲ್ವುಡ್ ಫಸ್ಟ್ ಬೌಲಿಂಗ್ನ ಬೌಲ್ ಮಾಡ್ತಾರೆ, ಒಂದು ರನ್ನು. ಅದಾದಮೇಲೆ ಡಾಟು, ಅದಾದಮೇಲೆ ಒಂದು ಎಡ್ಜ್ ಆಗುತ್ತೆ. ಅದು ಯಾರಿಗೂ ಕೂಡ ಕೇಳಿಸೋದಿಲ್ಲ, ಹೇಜಲ್ವುಡ್ಗೂ ಕೂಡ ಕೇಳಿಸೋದಿಲ್ಲ. ಆದರೆ ಜಿತೇಶ್ ಶರ್ಮಾಗೆ ಗೊತ್ತಾಗುತ್ತೆ ವಿಕೆಟ್ ಕೀಪಿಂಗ್ ಹಿಂದೆ ಎಡ್ಜ್ ಆಯಿತು ಅಂತ. ಡಿ ಆರ್ ಎಸ್ ತಗೋತಾರೆ. ಜಿತೇಶ್ ಶರ್ಮಾ ಅವರು ಕರೆಕ್ಟಾಗಿ ಗೆಸ್ ಮಾಡ್ತಾರೆ. ಡಿ ಆರ್ ಎಸ್ ತಗೊಂತಾರೆ. ಡಿ ಆರ್ ಎಸ್ ಅಲ್ಲಿ ಔಟ್ ಬಂದಿದೆ. ಅದು ಜುರೇಲ್ ಅವರ ವಿಕೆಟು. ಜುರೇಲು ಭುವನೇಶ್ವರ್ ಕುಮಾರ್ಗೆ ಸಖತ್ತಾಗಿ ಹೊಡೆದಿರ್ತಾರೆ. ಮೂರು ಬಾಲಲ್ಲಿ ಮ್ಯಾಚ್ ಮುಗಿಸುವಂಥ ಅವಕಾಶವಿತ್ತು. ಆದರೆ ಜಿತೇಶ್ ಶರ್ಮಾ ಈ ಒಂದು ಡಿ ಆರ್ ಎಸ್ ಇಂದ ಆರ್ ಸಿ ಬಿ ತಂಡ ಇವತ್ತು ಗೆದ್ದಿದೆ. ಈ ವಿಕೆಟ್ ಹೋದ ನಂತರ ಜೋಫ್ರಾ ಆರ್ಚರು ಕೂಡ ಔಟ್ ಆಗ್ತಾರೆ. ಆರು ಬಾಲ್ಗೆ ಹದಿನೇಳು ರನ್ ಬೇಕಾಗಿರುತ್ತೆ. ಆವಾಗ ಆರ್ ಸಿ ಬಿ ತಂಡ ಗೆಲ್ಲುತ್ತೆ. ಹತ್ತೊಂಬತ್ತನೇ ಓವರ್ನಲ್ಲಿ ಪ್ರಮುಖವಾದಂಥ ವಿಕೆಟ್ ಕಿತ್ತಿದ್ದು ನಮ್ಮ ಹೇಜಲ್ವುಡ್ ಅವರು. ಎರಡು ವಿಕೆಟ್ನ ಪಡೀತಾರೆ, ಪಂದ್ಯನ ಬದಲಿಸುತ್ತಾರೆ. ಇದಕ್ಕೆ ಪ್ರಮುಖ ಕಾರಣ ಜಿತೇಶ್ ಶರ್ಮಾ wicket keeping. D R S correct ಟೈಮಲ್ಲಿ ತಗೋತಾರೆ, ಆರ್ ಸಿ ಬಿ ತಂಡ ಗೆಲ್ಲುತ್ತೆ. ವಾಟ್ ಎ ರಿವ್ಯೂವ್ ಜಿತೇಶ್! ಜಿತೇಶ್, ಹೇಜಲ್ವುಡ್, ಭುವನೇಶ್ವರ್ ಕುಮಾರ್ ಚೆನ್ನಾಗಿ ಮಾಡೋದಿಲ್ಲ, ಆದರೂ ಕೂಡ ಭುವಿ ಸಖತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಇದು ಇವತ್ತಿನ ಬೆಂಕಿ ರಿವ್ಯೂ ಗುರು.